ಶಾಸಕ ಡಿ ರವಿಶಂಕರ್ ಅವರಿಂದ ಕರ್ಪೂರವಳ್ಳಿ ಗ್ರಾಮದಲ್ಲಿ ಮಹಿಳಾ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಕಟ್ಟಡಕ್ಕೆ ಗುದ್ದಲಿ ಪೂಜೆ. ಸಾಲಿಗ್ರಾಮ ಪಟ್ಟಣದಲ್ಲಿ 43 ಕೋಟಿ ವೆಚ್ಚದಲ್ಲಿ ಆಸ್ಪತ್ರೆ ನಿರ್ಮಾಣ. ಹೌದು, ಸಾಲಿಗ್ರಾಮ ತಾಲೂಕಿನ ಕರ್ಪೂರವಳ್ಳಿ ಗ್ರಾಮದಲ್ಲಿ ಮಹಿಳಾ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಕಟ್ಟಡ ಕಾಮಗಾರಿಗೆ ಶಾಸಕ ಡಿ ರವಿಶಂಕರ್ ಗುದ್ದಲಿ ಪೂಜೆ ನೆರವೇರಿಸಿ ಮಾತನಾಡಿದರು. ಮಹಿಳೆಯರು ಸ್ವಾವಲಂಬಿಯಾಗಿ ಜೀವನ ನಡೆಸಲು ಹೈನುಗಾರಿಕೆ ಸಹಕಾರಿಯಾಗುತ್ತದೆ. ಹೈನುಗಾರಿಕೆಯಿಂದ ಬಡ ಕುಟುಂಬಗಳು ನೆಮ್ಮದಿಯಾಗಿ ಜೀವನ ಸಾಗಿಸಲು ಸಾಧ್ಯ. ಈಗಾಗಲೇ ಪ್ರತಿ ಹಳ್ಳಿಯಲ್ಲಿಯೂ ಜನರು ಕೃಷಿಯಿಂದ, ಹೈನುಗಾರಿಕೆಯಿಂದ ಸಾಕಷ್ಟು ಲಾಭ ಪಡೆದು ಉತ್ತಮವಾದ ಜೀವನ ನಡೆಸುತ್ತಿದ್ದಾರೆ. ಹಾಗಾಗಿ ಪ್ರತಿಯೊಬ್ಬರೂ ಲಾಭದಾಯಕವಾದ ಕೃಷಿ ಪದ್ಧತಿಗಳನ್ನು ಅಳವಡಿಸಬೇಕು. ಜೊತೆಗೆ ಸರ್ಕಾರವು ಯೋಜನೆಗಳಿಗೆ ಅನುದಾನವನ್ನು ಹೆಚ್ಚಾಗಿ ಬಿಡುಗಡೆ ಮಾಡುತ್ತಿದ್ದು, ಜನರಿಗೆ ಇನ್ನಷ್ಟು ಸಹಕಾರಿಯಾಗುತ್ತಿದೆ ಎಂದರು. ಅಷ್ಟೇ ಅಲ್ಲದೆ, ಸಾಲಿಗ್ರಾಮ ತಾಲೂಕಿನ ಪಟ್ಟಣದಲ್ಲಿ 43 ಕೋಟಿ ವೆಚ್ಚದಲ್ಲಿ 100 ಹಾಸಿಗೆಯ ಆಸ್ಪತ್ರೆಯ ನಿರ್ಮಾಣಕ್ಕೆ ಗುದ್ದಲಿ ಪೂಜೆ ನೆರವೇರಿಸಲಾಗುವುದು. ಜೊತೆಗೆ ಕರ್ಪೂರವಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಈಗಾಗಲೇ 6.5 ಕೋಟಿ ವೆಚ್ಚದಲ್ಲಿ ರಸ್ತೆ ಅಭಿವೃದ್ಧಿ ಕಾಮಗಾರಿ ಪ್ರಾರಂಭ ಆಗಿದ್ದು, ಹಂತ ಹಂತವಾಗಿ ಅಭಿವೃದ್ಧಿ ಮಾಡಲಾಗುವುದು ಎಂದರು. ಜೊತೆಗೆ ಸಾರ್ವಜನಿಕರು, ಮಹಿಳೆಯರು ಕೇಳಿದ ಕೆಲವೊಂದಷ್ಟು ಸಮಸ್ಯೆಗಳಿಗೆ ಸ್ಥಳದಲ್ಲೇ ಪರಿಹಾರವನ್ನು ನೀಡಿದರು. ಕಾರ್ಯಕ್ರಮದಲ್ಲಿ ಕರ್ಪೂರವಳ್ಳಿ ಮಠದ ಚಂದ್ರಶೇಖರ ಸ್ವಾಮೀಜಿ, ಮೈಮುಲ್ ಮಾಜಿ ಅಧ್ಯಕ್ಷ ಹಾಗೂ ಹಾಲಿ ನಿರ್ದೇಶಕ ಎಟಿ ಸೋಮಶೇಖರ್, ಈ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಅಧ್ಯಕ್ಷ ಉದಯ್ ಶಂಕರ್, ನಗರಾಧ್ಯಕ್ಷ ಪ್ರಭಾಕರ್, ಹಾಲು ಉತ್ಪಾದಕರ ಮಹಿಳಾ ಸಹಕಾರ ಸಂಘದ ಅಧ್ಯಕ್ಷೆ ಸುಮಲತಾ ವಿಜಯಕುಮಾರ್, ಉಪಾಧ್ಯಕ್ಷೆ ಲಕ್ಷ್ಮೀ ಮಹದೇವ್, ನಿರ್ದೇಶಕರಾದ ಶಿವಮ್ಮ ಬಸಪ್ಪಾಜಿ, ಸುಮಿತ್ರಾ ದಶರಥ ಚಾರ್, ವೀರಮಣಿ ಅಪ್ಪಾಜಿ, ಮಂಜುಳಾ ರಾಜನಾಯ್ಕ, ರಾಣಿ ನಟರಾಜು, ರೂಪಾ ರಮೇಶ್, ಕವಿತಾ ಶಿವಕುಮಾರ್, ಸವಿತಾ ಮೋಹನ್, ಸರಸ್ವತಿ ಲೋಕೇಶ್, ಗ್ರಾಮ ಪಂಚಾಯತಿ ಅಧ್ಯಕ್ಷೆ ಪ್ರೇಮಸ್ವಾಮಿ, ಉಪಾಧ್ಯಕ್ಷ ಜಬೀರ್, ಮಾಜಿ ತಾಲೂಕು ಪಂಚಾಯತಿ ಸದಸ್ಯ ಎಟಿ ಗೋವಿಂದೇಗೌಡ, ಹರದನಹಳ್ಳಿ ಮಂಜಪ್ಪ, ಕೊತ್ವಾಲ್ ಮಂಜುನಾಥ್, ಲೋಕೇಶ್, ಉಮೇಶ್, ಸಿಬ್ಬಂದಿಗಳಾದ ಕೃಷ್ಣ ಶೆಟ್ಟಿ, ಶಿಲ್ಪಾ ಶ್ರೀನಿವಾಸ್ ಶೆಟ್ಟಿ, ಭಾನುಮತಿ ಮಂಜು ಹಾಜರಿದ್ದರು.
ಇವತ್ತು ನಮ್ಮ ಕರ್ಪೂರಳ್ಳಿಯ ಹಾಲು ಉತ್ಪಾದಕರ ಮಹಿಳಾ ಸಹಕಾರ ಸಂಘದ ಈ ಒಂದು ಕಟ್ಟಡಕ್ಕೆ ಗುದ್ದಲಿ ಪೂಜೆಯನ್ನ ನೆರವೇರಿಸಿದ್ದೇವೆ. ಬಹಳ ಅತ್ಯಂತ ಸಂತೋಷದಿಂದ ಈ ಒಂದು ಕಾರ್ಯಕ್ರಮವನ್ನ ಮಾಡಿದ್ದೇವೆ. ಎಲ್ಲರೂ ಭಾಗಿಯಾಗಿದ್ದೀವಿ. ಅತ್ಯಂತ ಸಂತೋಷದಿಂದ ಈ ಕಾರ್ಯಕ್ರಮವನ್ನ ನೆರವೇರಿಸ್ತಾ ಇದ್ದೀವಿ. ಇದು ಕೇವಲ ಇವತ್ತು ಗುದ್ದಲಿ ಪೂಜೆ. ಇದು ಆದಷ್ಟು ಬೇಗ ಈ ಕಟ್ಟಡ ನಿರ್ಮಾಣ ಆಗಿ ಏನು ಇವರ ಅಧ್ಯಕ್ಷತೆಯಲ್ಲೇ ಕಟ್ಟಡ ಒಂದು ಉದ್ಘಾಟನೆ ಕೂಡ ಆಗುವಂತ ನಿಟ್ಟಿನಲ್ಲಿ ಆಗಬೇಕು ಅಂತ ಹೇಳಿ ನಾನು ಮೊಟ್ಟ ಮೊದಲಾಗಿ ಈ ಸಂದರ್ಭದಲ್ಲಿ ಹೇಳ್ತಾ, ಅದೇ ರೀತಿಯಲ್ಲಿ ಈ ಕಟ್ಟಡಕ್ಕೆ ಸಂಬಂಧಪಟ್ಟ ಹಾಗೆ ತಾವು ಏನು ಬೇಡಿಕೆಯನ್ನ ಇಟ್ಟಿದ್ದೀರಿ, ಖಂಡಿತ ಅದನ್ನ ಮಾಡಿಕೊಡುವಂತ ನಿಟ್ಟಿನಲ್ಲಿ ನಾನು ಮಾಡಿಕೊಡ್ತೇನೆ ಅಂತಕ್ಕಂಥ ಮಾತನ್ನ ಕೂಡ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. ಜೊತೆಗೆ ಇವತ್ತು ನಮ್ಮ ಪ್ರತಿಯೊಂದು ಗ್ರಾಮದಲ್ಲೂ ಕೂಡ ಇವತ್ತು ಹೈನುಗಾರಿಕೆ ಕ್ಷೇತ್ರದಲ್ಲಿ ಸಾಕಷ್ಟು ರೀತಿಯಲ್ಲಿ ಅಭಿವೃದ್ಧಿಯನ್ನ ಪಡ್ಕೊಳ್ತಾ ಇರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಇವತ್ತು ಪ್ರತಿಯೊಂದು ಮನೆಯಲ್ಲೂ ಕೂಡ ಹಸುವನ್ನು ಸಾಕಿ ಅದರ ಹಾಲು ಉತ್ಪಾದನೆಯನ್ನು ಮಾಡಿ ಅದರಿಂದ ಜೀವನವನ್ನ ರೂಪಿಸಿಕೊಳ್ಳುವಂತ ನಿಟ್ಟಲ್ಲಿ ಹೆಚ್ಚಿನ ರೀತಿಯಾಗಿ ಇವತ್ತು ಮಹಿಳೆಯರು ಸ್ವಾವಲಂಬಿತರಾಗಿ ತಮ್ಮ ಕಾಲ ಮೇಲೆ ತಾವು ನಿಂತ್ಕೊಳ್ಳುವಂತ ನಿಟ್ಟಲ್ಲಿ ತಾವು ಒಂದು ಮಹಿಳೆಯಾಗಿ ಸಂಪೂರ್ಣವಾದಂಥ ರೀತಿಯಲ್ಲಿ ಮನೆಯನ್ನ ಜವಾಬ್ದಾರಿಯನ್ನು ಹೊತ್ಕೊಂಡು ಅಲ್ಲಿರ್ತಕ್ಕಂಥ ಮನೆಯಲ್ಲಿರ್ತಕ್ಕಂಥ ಸಮಸ್ತ ಜನರನ್ನ ಒಂದು ಉತ್ತಮವಾದ ರೀತಿಯಲ್ಲಿ ಸ್ಥಿತಿಗತಿಗಳನ್ನ ತೆಗೆದುಕೊಂಡು ಹೋಗುವಂತ ನಿಟ್ಟಿನಲ್ಲಿ ಹೆಚ್ಚಿನ ರೀತಿಯಾಗಿ ಮಹತ್ವದ ಪಾತ್ರವನ್ನ ನಿರ್ವಹಿಸಿರ್ತಕ್ಕಂಥ ಮಹಿಳೆಯರಿಗೆ ಇವತ್ತು ಸಾಕಷ್ಟು ರೀತಿಯಲ್ಲಿ ಅನುಕೂಲತೆಗಳು ಆಗ್ತಾ ಇದ್ದಾವೆ. ಈ ಒಂದು ಹಾಲು ಉತ್ಪಾದಕರ ಸಹಕಾರ ಸಂಘ, ಮಹಿಳಾ ಸಹಕಾರ ಸಂಘ ಇವತ್ತು ನಮ್ಮ ಕರ್ಪೂರಳ್ಳಿ ಗ್ರಾಮಸ್ಥರಿಗೆ, ಅದು ಹೆಚ್ಚಿನ ರೀತಿಯಲ್ಲಿ ವಿಶೇಷವಾಗಿ ಮಹಿಳೆಯರಿಗೆ ಉತ್ತಮವಾದ ರೀತಿಯಲ್ಲಿ ಬದುಕನ್ನ ಕಟ್ಕೊಳ್ಳುವಂತ ನಿಟ್ಟಲ್ಲಿ ಆಶ್ರಯ ಆಗಿದೆ ಅಂತಕ್ಕಂಥದ್ದು ನನ್ನ ಭಾವನೆ. ಆ ನಿಟ್ಟಿನಲ್ಲಿ ಇವತ್ತು ಅಧ್ಯಕ್ಷರು ಉಪಾಧ್ಯಕ್ಷರ ಸಮ್ಮುಖದಲ್ಲಿ ಈ ಒಂದು ಕಾರ್ಯಕ್ರಮವನ್ನ ಮಾಡ್ತಾ ಇದೀವಿ. ಇವತ್ತು ಅದೇ ರೀತಿಯಲ್ಲಿ ಸರ್ಕಾರವು ಕೂಡ ಸಾಕಷ್ಟು ರೀತಿಯಲ್ಲಿ ಬೆಂಬಲ ಬೆಲೆಯನ್ನು ಕೊಟ್ಟು ಇವತ್ತು ಪ್ರತಿ ಲೀಟರ್ಗೆ 5 ರೂಪಾಯಿಯನ್ನ ಬೆಂಬಲ ಬೆಲೆಯನ್ನು ಕೊಟ್ಟು ಇವತ್ತು ಸಹಕಾರವನ್ನ ಮಾಡ್ತಾ ಇರ್ತಕ್ಕಂಥದ್ದನ್ನ ತಾವೆಲ್ಲ ನೋಡ್ತಾ ಇದ್ರಿ. ಏಕಪ್ಪ ಇದು ಮಹಿಳೆಯರಿಗೆ ಹೆಚ್ಚಿನ ರೀತಿಯಲ್ಲಿ ಅನುಕೂಲ ಆಗುತ್ತೆ ಅಂತ ಹೇಳಿದ್ರೆ, ಇವತ್ತು ಮಹಿಳೆಯರು ಹೆಚ್ಚಿನ ಪಾತ್ರವನ್ನ ಸಮಾಜದ ನಿರ್ವಹಣೆಗೆ, ಸಮಾಜನ ಮುನ್ನಡೆಸುವಂತ ನಿಟ್ಟಲ್ಲಿ ದೊಡ್ಡ ಪಾತ್ರವನ್ನ ಇತ್ತೀಚಿನ ವರ್ಷಗಳಲ್ಲಿ ಮಹಿಳೆಯರು ಪಾತ್ರ ನಿರ್ವಹಿಸಿರ್ತಕ್ಕಂಥದ್ದನ್ನ ನಾವು ನೋಡಿದ್ದೇವೆ. ಆ ನಿಟ್ಟಿನಲ್ಲಿ ಅದನ್ನ ಮನಗಂಡು ಇವತ್ತು ನಮ್ಮ ಕರ್ನಾಟಕ ಸರ್ಕಾರವು ಕೂಡ ಹಲವಾರು ರೀತಿಯ ಜನಪರ ಯೋಜನೆಗಳನ್ನ ಇವತ್ತು ಏನು ನಾವು ಚುನಾವಣಾ ಪೂರ್ವದಲ್ಲಿ ಪಂಚ ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದ್ವಿ. ಅದರಲ್ಲೂ ಕೂಡ ವಿಶೇಷವಾಗಿ ಮಹಿಳೆಯರಿಗೆ, ಅದು ತಾಯಂದಿರಿಗೆ, ಅಕ್ಕ ತಂಗಿಯರಿಗೆ ಅನುಕೂಲ ಆಗ್ಬೇಕಂತ ನಿಟ್ಟಿನಲ್ಲಿ ಒಂದು ಏನು ಗೃಹಲಕ್ಷ್ಮಿ ಯೋಜನೆ ಇರ್ಬೋದು, ಒಂದು ಅನ್ನಭಾಗ್ಯದ ಯೋಜನೆ ಇರ್ಬೋದು, ಗೃಹ ಜ್ಯೋತಿ ಯೋಜನೆ ಇರ್ಬೋದು, ಜೊತೆಗೆ ಶಕ್ತಿ ಯೋಜನೆ ಇರ್ಬೋದು, ಯುವ ನಿಧಿಯ ಯೋಜನೆಗಳು, ಈ 5 ಯೋಜನೆಗಳನ್ನ ಜಾರಿಗೆ ತಂದು ಅದರಲ್ಲಿ ವಿಶೇಷವಾಗಿ ನನ್ನ ತಾಯಂದಿರಿಗೆ, ಅಕ್ಕ ತಂಗಿಯರಿಗೆ ಅನುಕೂಲ ಆಗ್ಬೇಕಂತ ಹೇಳಿ ಶಕ್ತಿ ಯೋಜನೆ ಅಡಿಯಲ್ಲಿ ಉಚಿತವಾಗಿ ಬಸ್ಸಿನಲ್ಲಿ ಪ್ರಯಾಣವನ್ನ ಮಾಡುವಂಥದ್ದಿರ್ಬೋದು. ಜೊತೆಗೆ ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಪ್ರತಿಯೊಬ್ಬ ಮಹಿಳೆ ಯಾರು ಯಜಮಾನಿಗೆ ಇದ್ದಾರೆ, ಯಜಮಾನರು ಯಾರು ಮಹಿಳೆ ಯಜಮಾನಕ್ಕೆ ಇಟ್ಕೊಂಡು ಒಂದು ಸಂಸಾರವನ್ನ ನೀಗಿಸುವಂತ ಜವಾಬ್ದಾರಿ ಹೊತ್ಕೊಂಡಿರ್ತಕ್ಕಂಥ ಮಹಿಳೆಯರಿಗೆ ಪ್ರತಿ ತಿಂಗಳು ಕೂಡ ಅವರ ಅಕೌಂಟಿಗೆ ನೇರವಾಗಿ 2,000 ರೂಗಳನ್ನ ಹಾಕುವಂತ ನಿಟ್ಟಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು. ಇವೆಲ್ಲವೂ ಕೂಡ ಯಾಕೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಅವರ ಮನೆಯಲ್ಲಿ ಶಾಶ್ವತವಾಗಿ ನೆಮ್ಮದಿಯಾದಂತಹ ಒಂದು ವಾತಾವರಣ ಕಲ್ಪಿಸಬೇಕು ಅಂತಕ್ಕಂಥ ನಿಟ್ಟಲ್ಲಿ ಇವತ್ತು ಆಗ್ತಾ ಇರ್ತಕ್ಕಂಥದ್ದು. ಆ ನಿಟ್ಟಲ್ಲಿ ಇವತ್ತು ಸರ್ಕಾರವು ಕೂಡ ಸಾಕಷ್ಟು ರೀತಿಯಲ್ಲಿ ಬೇರೆ ಬೇರೆ ಯೋಜನೆಗಳನ್ನ ತಂದು ಮಹಿಳೆಯರನ್ನ ಒಂದು ಸಮಾಜದ ಮುನ್ನಡೆಗೆ ತರುವಂತ ನಿಟ್ಟಲ್ಲಿ ಮಾಡ್ತಾ ಇದೆ. ಅವ್ರ ಕಾಲ ಮೇಲೆ ಅವರು ನಿಂತ್ಕೊಳ್ಳುವಂತ ದೊಡ್ಡ ಜವಾಬ್ದಾರಿಗಳನ್ನ ನಿರ್ವಹಿಸುವಂತ ನಿಟ್ಟಲ್ಲಿ ಅವ್ರಿಗೆ ಶಕ್ತಿ ತುಂಬುವಂತ ಕೆಲಸವನ್ನು ಕೂಡ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಾವು ಕೂಡ ವಿಶೇಷವಾಗಿ ನಿಮ್ಮ ಜೊತೆಯಲ್ಲಿ ಇಟ್ಕೊಂಡು ಏನೆಲ್ಲ ಅನುಕೂಲತೆಗಳಾಗಬೇಕು ಎಲ್ಲವನ್ನು ಕೂಡ ಮಾಡುವಂತ ನಿಟ್ಟಲ್ಲಿ ಮಾಡ್ತೇವೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಿಮ್ಗೆ ತಿಳಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಅದೇ ರಸ್ತೆ ಅಭಿವೃದ್ಧಿ ಇರ್ಬೋದು, ಚರಂಡಿಯ ಅಭಿವೃದ್ಧಿ ಇರ್ಬೋದು, ಮಾಡಿಸುವಂತ ನಿಟ್ಟಲ್ಲಿ ಹಾಕಿದ್ದೇವೆ. ಅದರ ಜೊತೆಯಲ್ಲಿ ಇನ್ನೂ ಉಳಿದಂತೆ ಹಲವಾರು ರಸ್ತೆಗಳಾಗಬೇಕು ಅಂತ ಹೇಳಿ ಬೇಡಿಕೆಯನ್ನ ಇಟ್ಟಿದ್ದಾರೆ. ಜನತಾ ಸೈಟ್ನಲ್ಲಿ ರೋಡು ಮತ್ತು ಡ್ರೈನೇಜ್ ಆಗಬೇಕು. ಜೊತೆಗೆ SC ಕಾಲೋನಿಯ ದೇವಸ್ಥಾನ, ದಂಡಂತಾಯಿ ದೇವಸ್ಥಾನ ಅಭಿವೃದ್ಧಿ ಆಗ್ಬೇಕು ಅಂತಕ್ಕಂಥ ನಿಟ್ಟಲ್ಲಿ ಕೇಳ್ಕೊಂಡಿದ್ರ. ಖಂಡಿತ ಮುಂದಿನ ದಿನಗಳಲ್ಲಿ ಹಂತ ಹಂತವಾಗಿ ಅನುದಾನದ ಲಭ್ಯತೆ ಮೇರೆಗೆ ನಾನು ಮಾಡಿಕೊಡುವಂತ ನಿಟ್ಟಲ್ಲಿ ಈ ಒಂದು ವೇದಿಕೆ ಮೂಲಕವಾಗಿ ನಿಮಗೆ ಮಾತನ್ನ ಕೊಡ್ತೇನೆ. ಖಂಡಿತ ಅತಿ ಹೆಚ್ಚಿನ ಅನುದಾನವನ್ನ ಕರ್ಪೂರಳ್ಳಿ ಗ್ರಾಮಕ್ಕೆ ಮಾಡಿಸುವಂತ ನಿಟ್ಟಲ್ಲಿ ಮಾಡ್ತೇವೆ. ಜೊತೆಗೆ ನಮ್ಮ ಕರ್ಪೂರಳ್ಳಿ ಗ್ರಾಮದಿಂದ ಈಗ ಸಾಲ್ಗೊಪ್ಪಲು, ಅದೇ ರೀತಿಯಲ್ಲಿ ಕಾಳಮನಕೊಪ್ಪಲಿಗೆ ಸಂಪರ್ಕ ಇರತಕ್ಕಂಥ ರಸ್ತೆಗೆ ಈಗಾಗಲೇ ಈ ಭಾಗದಿಂದ 6.5 ಕೋಟಿಯ ಅಭಿವೃದ್ಧಿಗೆ ಈಗಾಗಲೇ ಅದು ಟೆಂಡರ್ ಕೂಡ ಆಗಿದೆ. ಈಗಾಗಲೇ ಕೆಲಸವೂ ಕೂಡ ಪ್ರಾರಂಭ ಆಗಿರ್ತಕ್ಕಂಥದ್ದು. ಆ ನಿಟ್ಟಲ್ಲಿ ಇಲ್ಲಿಂದ ಅಲ್ಲಿ ತನಕ ಏನು ಬಹಳಷ್ಟು ವರ್ಷಗಳಿಂದ ನೆನೆಗುದಿಗೆ ಬಿದ್ದಂತ ರಸ್ತೆ ಇವತ್ತು ಅದನ್ನು ಕೂಡ ಮಾಡಿಸುವಂತ ನಿಟ್ಟಲ್ಲಿ ಒಂದು ಜವಾಬ್ದಾರಿಯನ್ನು ತೆಗೆದುಕೊಂಡಿದ್ದೀವಿ. ಅದರ ಜೊತೆಗೆ ಇನ್ನುಳಿದಂತೆ ಏನೆಲ್ಲ ಅಭಿವೃದ್ಧಿ ಕೆಲಸ ಕಾರ್ಯಗಳಾಗಬೇಕು ಈ ಭಾಗದಲ್ಲಿ, ವಿಶೇಷವಾಗಿ ನಮ್ಮ ಕಾಟ್ನಾಳಿಗೆ ಹೋಗುವಂತ ಏನು ನಮ್ಮ ಕೆರೆ ಏರಿ ಇರ್ಬೋದು, ಆ ಕೆರೆ ಏರಿಯನ್ನ ಮಾಡಿಸುವಂತ ನಿಟ್ಟಲ್ಲಿ ಮುಂದಿನ ದಿನಗಳಲ್ಲಿ ಅನುದಾನವನ್ನು ಹಾಕಿ ಅದನ್ನ ಸರಿಪಡಿಸುವಂತ ನಿಟ್ಟಲ್ಲಿ ಜವಾಬ್ದಾರಿಯನ್ನು ತೆಗೆದುಕೊಂಡು ಮಾಡ್ತೇನೆ ಅಂತಕ್ಕಂಥ ಮಾತನ್ನ. ಏನು ನಮ್ಮ ಸಾರ್ವಜನಿಕ ಆಸ್ಪತ್ರೆ ಅಲ್ಲಿ ಸಾಕಷ್ಟು ರೋಗಿಗಳು ಬರ್ತಾ ಇರ್ತಕ್ಕಂಥದ್ದು. ಕೇವಲ ನಮ್ಮ ಸಾಲಿಗ್ರಾಮ ತಾಲೂಕಲ್ಲ, ಸಾಲಿಗ್ರಾಮದಿಂದ ಅಕ್ಕಪಕ್ಕದ ತಾಲೂಕು ಏನಿದೆ, ಈಗ ಅರಕಲಗೂಡು ತಾಲೂಕು ಅವರು ಇರ್ಬೋದು, ಹೊಳೆನರಸೀಪುರ ತಾಲೂಕು ಅವರು ಇರ್ಬೋದು, ಬಹಳಷ್ಟು ಜನರು ಇಲ್ಲಿಗೆ ಬರ್ತಾ ಇರ್ತಕ್ಕಂಥದ್ದನ್ನ ನಾನು ಗಮನ ಹರಿಸಿ ನಮ್ಮ ಆರೋಗ್ಯ ಸಚಿವರಾಗಿರ್ತಕ್ಕಂಥ ದಿನೇಶ್ ಗುಂಡೂರಾವ್ ಅವರಿಗೆ ಮನವರಿಕೆ ಮಾಡಿಕೊಟ್ಟು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಆದಂಥ ಸಿದ್ದರಾಮಯ್ಯ ಸಾಹೇಬರಿಗೆ ಮತ್ತು ಉಪಮುಖ್ಯಮಂತ್ರಿಗಳಾದಂಥ DK Shivakumar ಸಾಹೇಬರಿಗೆ ಅವ್ರಿಗೂ ಮನವರಿಕೆಯನ್ನು ಮಾಡಿಕೊಟ್ಟು ಅದರ ಅಡಿಯಲ್ಲಿ ಈಗಾಗಲೇ ವಿಶೇಷವಾಗಿ ನನ್ನ ಮನವಿಗೆ ಸ್ಪಂದಿಸಿ 43 ಕೋಟಿ ಅನುದಾನದಲ್ಲಿ ಸಾಲಿಗ್ರಾಮದಲ್ಲಿ 100 ಹಾಸಿಗೆ ಇರ್ತಕ್ಕಂಥ ಆಸ್ಪತ್ರೆಗೆ ಅಲ್ಲಿಗಾಗಲೇ ಅನುಮೋದನೆ ಸಿಕ್ಕಿದೆ. ಅಲ್ಲಿಗೆ ಜಾಗದ ಒಂದು ಸಮಸ್ಯೆಯಿಂದ ತಡವಾಗಿ ಆಗಿದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಈಗಾಗಲೇ ಜಾಗಕ್ಕೆ ಖಾತೆನೆಲ್ಲ ಮಾಡಿಸಿದ್ದೀನಿ. ಅದನ್ನ ಆ ಶಿಕ್ಷಣ ಇಲಾಖೆಯಲ್ಲಿರ್ತಕ್ಕಂಥ ಖಾತೆಯನ್ನ ನಮ್ಮ ಆರೋಗ್ಯ ಇಲಾಖೆಗೆ ಅದು ಹಸ್ತಾಂತರವನ್ನು ಮಾಡಿ ಆದಷ್ಟು ಬೇಗ ಕೆಲಸವನ್ನ ಪ್ರಾರಂಭಿಸುವಂತ ನಿಟ್ಟಲ್ಲಿ ಮಾಡ್ತೇವೆ. ಅದಾದಾಗ ಇಲ್ಲಿಗೆ ಏನು KR ನಗರ ಹಾಸ್ಪಿಟಲ್ ಇದೆಯಲ್ಲ, ಅದೇ ರೀತಿಲಿ ಇಲ್ಲಿ ಎಲ್ಲ ರೀತಿಯ ಎಲ್ಲ ಚಿಕಿತ್ಸೆ ಪಡೆಯುವಂತ ಎಲ್ಲ ವೈದ್ಯರು ಕೂಡ ನುರಿತ ವೈದ್ಯರು ಇಲ್ಲಿ ಇರ್ತಕ್ಕಂಥ ನಿಟ್ಟಲ್ಲಿ ಆಗುತ್ತೆ. ಆಗ ಎಲ್ಲ ರೀತಿಯ ಸಮಸ್ಯೆಗಳು ಬಗೆಹರುತ್ತೆ ಅಂತಕ್ಕಂಥದ್ದು. ಇವತ್ತಿರ್ತಕ್ಕಂಥದ್ದು ಒಂದು ಸಮುದಾಯ ಆರೋಗ್ಯ ಕೇಂದ್ರ. ಸಮುದಾಯ ಆರೋಗ್ಯ ಕೇಂದ್ರ ಇಟ್ಕೊಂಡು ಇಷ್ಟು ದೊಡ್ಡ ಮಟ್ಟದ ರೋಗಿಗಳನ್ನ ನಿರ್ವಹಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆ ನಿಟ್ಟಿನಲ್ಲಿ ಇವತ್ತು ಸಾರ್ವಜನಿಕ ಆಸ್ಪತ್ರೆ ಆಗ್ತಾ ಇದೆ. ಸ್ವಲ್ಪ ಸಮಯ ಆಗುತ್ತೆ. ದಯಮಾಡಿ ತಾವೆಲ್ಲ ಅವಕ ಒಂದು ಸಮಾಧಾನದಿಂದ ಇದು ಮಾಡಿಕೊಡ್ಬೇಕು. ಮುಂದಿನ ದಿನಗಳಲ್ಲಿ ಆ ಸಾರ್ವಜನಿಕ ಆಸ್ಪತ್ರೆ ಆಗುತ್ತೆ. ಅದನ್ನ ಎಲ್ಲ ರೀತಿ ತಮ್ಮ ಒಂದು ಅನುಕೂಲತೆಗಾಗಿ ಎಲ್ಲವನ್ನು ಕೂಡ ಮಾಡುವಂತ ನಿಟ್ಟಿನಲ್ಲಿ ಕ್ರಮಗಳನ್ನು ತೆಗೆದುಕೊಂಡಿದ್ದೀವಿ. ಸಾಲಿಗ್ರಾಮದಲ್ಲಿ ಆಸ್ಪತ್ರೆ ಒಂದೇ ಅಲ್ಲ, ಸಾಲಿಗ್ರಾಮ ತಾಲೂಕು ಕಚೇರಿ ಕೂಡ ಆಗ್ತಾ ಇದೆ, ತಾಲೂಕು ಪಂಚಾಯತಿ ಕೂಡ ಆಗ್ತಾ ಇದೆ. ಇದರ ಜೊತೆಗೆ ಇನ್ನೆಲ್ಲ ಏನೆಲ್ಲ ವ್ಯವಸ್ಥೆಗಳು ಬೇಕು ಅವೆಲ್ಲವನ್ನು ಕೂಡ ಮಾಡಿಸುವಂತ ನಿಟ್ಟಿನಲ್ಲಿ ಕ್ರಮಗಳನ್ನ ತೆಗೆದುಕೊಳ್ತಾ ಇದ್ವಿ. ಸಾಲಿಗ್ರಾಮದಲ್ಲಿ PU ಕಾಲೇಜಿನ ದುರಸ್ತಿಯನ್ನ ಮಾಡಿಸುವಂಥದ್ದು ಈಗಾಗಲೇ ಅದಕ್ಕೆ 1 ಕೋಟಿ 60 ಲಕ್ಷ ಏನೋ ಅದು ಎಸ್ಟಿಮೇಟ್ ಅನ್ನ ಮಾಡಿಸುವಂತ ನಿಟ್ಟಿನಲ್ಲಿ ಆಗಿದೆ. ಆ ಎಸ್ಟಿಮೇಟ್ ಪ್ರಕಾರದಲ್ಲಿ ಏನು ಅಭಿವೃದ್ಧಿ ಕೆಲಸ ಆಗಬೇಕು ಅವೆಲ್ಲವನ್ನು ಕೂಡ ಮಾಡಿಸುವಂತ ನಿಟ್ಟಿನಲ್ಲಿ ಮಾಡ್ತೇವೆ.